ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ ನಾವು ಇದನ್ನು vangibath ಮಾಡೋದು ಯಾವ ಥರ ಮಕ್ಕಳು ಲಂಚ್ ಬಾಕ್ಸಿಗೆ ಅದು ಡಿನ್ನರ್ಗಿನೂ ಆಗುತ್ತೆ. ಇದಕ್ಕೆ ಫಸ್ಟ್ ನಾವು ಅನ್ನ ಉದುರುದ್ರಾಗಿ ಮಾಡಿ ಇಟ್ಕೊಂಡು ನೋಡ್ರಿ. ಆಮೇಲೆ ಎರಡು vangibath ಬದನೆಕಾಯಿ ತೊಗೊಂಡು ಕಟ್ ಮಾಡಿ ನೀರೊಳಗೆ ಹಾಕ್ಕೋಬೇಕು. ಇದು ಏನಪ್ಪ ಅಂದ್ರೆ ಲಂಚ್ ಬಾಕ್ಸಿಗೆ ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಎಲ್ಲರಿಗೂ ಮಸ್ತ್ ಇರುತ್ತೆ. ಇದಕ್ಕೆ ನಾನು ಇನ್ಸ್ಟಂಟಾಗಿ ಬರುವಂಥ vangibath ಮಸಾಲ 10 ರೂಪಾಯಿದ್ದು ಒಂದು ಪ್ಯಾಕೆಟ್ ತೊಗೊಂಡು ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡಿರಿ. ನಾನು ಹೇಳಿರೋ ಥರ ಇನ್ಸ್ಟಂಟಾಗಿ ಬೇಗನೆ ಮಾಡ್ಕೋಬೋದು. ಅಚ್ಚ ಖಾರದ ಪುಡಿ ಸ್ವಲ್ಪ 1 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಳ್ರಿ, ಖಾರ ಅನುಗುಣವಾಗಿ. ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡು ನೋಡಿರಿ ನಾನು. ಇದಕ್ಕೆ ಹುಣಸೆಹಣ್ಣು ರುಚಿ ಆಗುತ್ತೆ ರಸ. ಒಗ್ಗರಣೆಗೆ 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ ಬೇಕಾಗುತ್ತೆ. ನಾವಿಲ್ಲಿ 2 vangibath ಬದನೆಕಾಯಿ ತೊಗೊಂಡಿವಿ. ಆಮೇಲೆ ಜೀರಿಗೆ ಸ್ವಲ್ಪ ಒಗ್ಗರಣೆಗೆ, ಉಪ್ಪು ರುಚಿಗೆ ತಕ್ಕಷ್ಟು, ಸಾಸಿವೆನ ಸ್ವಲ್ಪ, ಒಂದು ದೊಡ್ಡ ಉಳ್ಳಾಗಡ್ಡಿ ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿವಿ ನೋಡಿರಿ. ಆಮೇಲೆ ಕರಿಬೇವು ಸ್ವಲ್ಪ, ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೋಬೇಕು. ಈಗ ಫಸ್ಟ್ ಗೋಡಂಬಿ ಸ್ವಲ್ಪ ತೊಗೊಂಡು ನೋಡಿರಿ. ಗೋಡಂಬಿ ಆಪ್ಷನಲ್ಲ, ಇದ್ರ ಬದಲಾಗಿ ನೀವು ಶೇಂಗಾನ ಹಾಕೋಬೋದು. ಗೋಡಂಬಿ ಹಾಕಿದ್ರೆ ಟೇಸ್ಟ್ ಆಗುತ್ತೆ, ಹಾಗಾಗಿ ಗೋಡಂಬಿ ತೊಗೊಂಡು ನೋಡಿರಿ ನಾನು. ಆಮೇಲೆ ಒಂದು ಬಾಣಲೆ ಇಟ್ಕೋಬೇಕು ಒಲೆ ಮೇಲೆ, ದಪ್ಪ ತಳದ್ದು. ಈ ಬಾಣಲೆ ಬಿಸಿ ಆದಮೇಲೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ನೋಡ್ಕೊಂಡು ಹಾಕೊಳ್ರಿ ಎಣ್ಣೆ, ಕೆಲವ್ರಿಗೆ ಇಷ್ಟ ಆಗಲ್ಲ ಜಾಸ್ತಿ, ಕಮ್ಮಿನೂ ಹಾಕೋಬೋದು. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೋಬೇಕು ಫಸ್ಟ್. ನೋಡಿರಿ ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ಇದು vangibath. ಇನ್ಸ್ಟಂಟಾಗಿ ಒಂದು 10 ರೂಪಾಯಿ ಪ್ಯಾಕೆಟ್ ತೊಗೊಂಬಂದು vangibath ಮಸಾಲಾನ ಅಷ್ಟೇ ಆ್ಯಡ್ ಮಾಡ್ಕೊಂಡ್ರೆ ಸಾಕು, ಇನ್ನೇನು ಎಕ್ಸ್ಟ್ರಾ ಬೇಕಾಗಿಲ್ಲ. ನೋಡಿ ಹಾಕ್ಕೊಳ್ರಿ. ಸ್ವಲ್ಪ ಸಾಸಿವೆ ಸಿಡಿದ್ಮೇಲೆ ಜೀರಿಗೆ ಹಾಕ್ಕೋಬೇಕು. ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ನೋಡಿರಿ ಫ್ರೆಂಡ್ಸ್. ಇದು ಮಕ್ಕಳ ಲಂಚ್ ಬಾಕ್ಸಿಗೆ ಆಯಿತು, ಮತ್ತು ನಮಗೆ ಮನೆಯೊಳಗನ ಸಹ ತಿನ್ಬೋದು, ಭಾರಿ ಟೇಸ್ಟ್ ಆಗುತ್ತೆ. ನೀವು ಒಂದು ಸಲ ಮಾಡಿ ನೋಡಿರಿ, ಖಂಡಿತ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ ನಾನು. ಒಂದು ರುಚಿಯಾದಂಥ ಒಂದು ರೆಸಿಪಿ. ಫಸ್ಟ್ ನೋಡಿರಿ, ಜೀರಿಗೆ ಹಾಕೊಂಡ ತಕ್ಷಣ, ಸಾಸಿವೆ ಜೀರಿಗೆ ಆದ ತಕ್ಷಣ ಗೋಡಂಬಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಗೋಡಂಬಿ ಪ್ರಿಯರಿದ್ರೆ ಜಾಸ್ತಿ ಹಾಕ್ಕೋಬೋದು, ನಾನು ಸ್ವಲ್ಪ ಆ್ಯಡ್ ಮಾಡಕತ್ತೀನಿ ನೋಡಿರಿ. ಇಲ್ಲ ಅಂದ್ರೆ ಇದ್ರ ಬದಲಾಗಿ ನೀವು ಶೇಂಗಾ ಬೀಜನೂ ಸಹ ಯೂಸ್ ಮಾಡ್ಬೋದು. ಸ್ವಲ್ಪ ಬ್ರೌನ್ ಕಲರ್ ಆಗಲಿ, ಆದಮೇಲೆ ಈರುಳ್ಳಿ ಹಾಕ್ಕೊಳ್ಳೋಣ. ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡು ನೋಡಿರಿ ನಾನು ಒಂದು ದೊಡ್ಡ ಈರುಳ್ಳಿನ ಹಾಕ್ಕೊಳ್ಳೋಣ. ನಾವು ಉಳ್ಳಾಗಡ್ಡಿನೂ ಅಂತೀವಿ. ಸ್ವಲ್ಪ ಕರಿಬೇವು ಹಾಕೋರಿ ಈಗ, ಹಸಿ ಕರಿಬೇವು. ಕೊತ್ತಂಬರಿ ನಾನು ಆ್ಯಡ್ ಮಾಡಿಲ್ಲ, ಕೊತ್ತಂಬರಿ ಖಾಲಿಯಾಗಿತ್ತು, ಹೀಗಾಗಿ ನೀವು ಕೊತ್ತಂಬರಿ ಹಾಕೋರಿ ಲಾಸ್ಟಿಗೆ ಚಲೋ ಆಗುತ್ತೆ. ಹಾಗಾಗಿ ನಾ ಕೊತ್ತಂಬರಿನೂ ತೋರಿಸಿಲ್ಲ ನೋಡ್ರಿ, ಮತ್ತು ಇದ್ರೊಳಗೆ ಹಾಕಿಲ್ಲಲ್ಲ ಹಾಗಾಗಿ.
ಮತ್ತು ಸ್ವಲ್ಪ ಅರಶಿನ ಹಾಕ್ಕೋಬೇಕೀಗ ಇದ್ರೊಳಗೆ ಒಗ್ಗರಣೆಗೆ. ಸ್ವಲ್ಪ ಈರುಳ್ಳಿ ಫ್ರೈ ಆಗ್ಬೇಕಿದು. ಆಮೇಲೆ ಟೊಮೆಟೊ ಹಾಕ್ಕೊಳ್ಳೋಣ. ಒಂದು ಟೊಮೆಟೊ ಸಾಕು ಫ್ರೆಂಡ್ಸ್. ಮತ್ತು ಹುಣಸೆ ಹುಳಿ ಹಾಕಕತ್ತೀವಲ್ಲ, ಹೀಗಾಗಿ ಒಂದು ಟೊಮೆಟೊ ಸಾಕು. ಬೇಡ ನೀವು ಟೊಮೆಟೊ ಅಂದ್ರೆ ಸ್ಕಿಪ್ ಮಾಡ್ಬೋದು, ಬಟ್ ರಸ ಚಲೋ ಆಗುತ್ತೆ ಅಂತ ನಾನು ಟೊಮೆಟೊ ಹಾಕಕತ್ತೀನಿ. ನೋಡಿರಿ ಯಾವ ಥರ ಆಗುತ್ತೆ ಅಂತ ನೀವು ಮಾಡಿ ನೋಡಿರಿ, ಟ್ರೈ ಮಾಡಿರಿ. ಟೊಮೆಟೊ ಆದಮೇಲೆ ಸ್ವಲ್ಪ ಅರಶಿನ ಹಾಕಿ ಈಗ ಇದನ್ನು ಸ್ವಲ್ಪ ಫ್ರೈ ಆಗಲಿ ಟೊಮೆಟೊ ಮತ್ತು ಉಳ್ಳಾಗಡ್ಡೆ ಎರಡೂ. ಈ ಮೆಥಡ್ ಒಳಗೆ ಮಾಡಿ ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ vangibath, ನಿಮಗೂ ಇಷ್ಟ ಆಕೈತಿ. ಇದು ಫ್ರೈ ಆದಮೇಲೆ ನೆಕ್ಸ್ಟ್ ಮತ್ತೆ ಏನು ಹಾಕೊಳ್ಳೋಣ ಮಿಕ್ಕಿರೋ ಇಂಗ್ರೀಡಿಯೆಂಟ್ಸ್. ಸ್ವಲ್ಪ ಇದು ಜಲ್ದಿ ಫ್ರೈ ಆಗಬೇಕಂತ ಉಪ್ಪು ಹಾಕಕತ್ತೀನಿ ನೋಡಿರಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ರಿ, ಒಗ್ಗರಣೆಗೆ ಎಷ್ಟು ಬೇಕು ಅಷ್ಟೇ ಹಾಕ್ಕೊಳ್ರಿ ಉಪ್ಪು. ಮತ್ತು ಜಾಸ್ತಿ ಆದ್ರೆ ತಿನ್ನೋಕ್ಕಾಗಲ್ಲ, ಯಾಕಂದ್ರೆ ಅದ್ರೊಳಗೂ ಸ್ವಲ್ಪ ಉಪ್ಪು ಇರ್ತೈತಿ ಮಸಾಲೆ ಒಳಗೆ. ಹಾಗಾಗಿ ನಾವೀಗ ಸ್ವಲ್ಪ ಹುಣಸೆ ರಸದೊಳಗನ ಕುದಿಸ್ಬೇಕು, ಜಾಸ್ತಿ ನೀರು ಗೀರು ಏನು ಹಾಕಬಾರ್ದು ಇದಕ್ಕೆ. ಮಸ್ತ್ ಅಂದ್ರೆ ಮಸ್ತ್ ಆಕೈತಿ, ಇಲ್ಲ ಅಂದ್ರೆ ಚಲೋ ಆಗಲ್ಲ, ಟೇಸ್ಟ್ ಚೇಂಜ್ ಆಗಿಬಿಡ್ತೈತಿ. ನೋಡಿರಿ ಇದು ಸ್ವಲ್ಪ ಎಣ್ಣೆ ಒಳಗನ ಫ್ರೈ ಆಗಬೇಕು. ಬೇಕಂದ್ರೆ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿರಿ, ಬೇಗ ಆಗುತ್ತೆ. ಬೇಕಂದ್ರೆ ಕಡಲೆಬೇಳೆನೂ ಸಹ ಯೂಸ್ ಮಾಡ್ತಾರೆ, ಬಟ್ ಅದೇನಷ್ಟು ಇದು ಅನಿಸಲ್ಲ, ಹಾಗಾಗಿ ನಾನು ಹಾಕಿಲ್ಲ. ಒಬ್ಬೊಬ್ಬರು ಮೆಥಡ್ ಒಂದೊಂದು ಥರ ಇರುತ್ತೆ, ನೋಡಿ ನೀವು ಟ್ರೈ ಮಾಡಿರಿ. ಸ್ಕಿಪ್ ಮಾಡ್ದಿರೋ ವಿಡಿಯೋ ನೋಡಿರಿ. ಇವಾಗ ಏನು ಮಾಡೋಣ, ನಾವು vangibath ಬದ್ನೆಕಾಯಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಈ ಒಗ್ಗರಣೆಗೆ ಹಾಕೊಳ್ಳೋಣ. 2 ಬದ್ನೆಕಾಯಿ ತೊಗೊಂಡು ನೋಡಿರಿ, ನಾನು 2 ಬದ್ನೆಕಾಯಿ ಕಟ್ ಮಾಡಿ ಹಾಕ್ಕೊಳಕತ್ತೀನಿ. ಇದು vangibath ಬದ್ನೆಕಾಯಿನ ಅಂತಾರೆ. ಇದನ್ನು ಹಾಕಿದ್ರನ ಟೇಸ್ಟ್ ಆಗುತ್ತೆ vangibath, ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ. ಅನ್ನ ನೋಡಿರಿ ಫ್ರೆಂಡ್ಸ್, ಮೊದಲ ಉದುರು ಉದುರಾಗಿ ಮಾಡಿ ಇಟ್ಕೊಂಡಿರ್ಬೇಕು, ಇಲ್ಲ ಅಂತಂದ್ರೆ ಅದು ಹೊಂದಲ್ಲ, ಮೆತ್ತಗಿದ್ರೆ ಸರಿ ಅನಿಸಲ್ಲ. ಆರಿರೋ ಅನ್ನ ಆಗಿರ್ಬೇಕು, ಬಿಸಿ ಬಿಸಿದಾದ್ರೆ ಸ್ವಲ್ಪ ಸಾಫ್ಟ್ ಅನಿಸುತ್ತೆ. ಆರಿತ್ತಪ್ಪ ಅಂದ್ರೆ ಅನ್ನ ಟೇಸ್ಟ್ ಆಗುತ್ತೆ. ಇನ್ನು ನೋಡಿರಿ, ಈಗ ನಾವು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳೋಣ. 1-1.5 ಚಮಚದಷ್ಟು ಹಾಕ್ಕೊಳ್ರಿ, ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ರಿ. ನಾನಿಲ್ಲಿ 2 vangibath ಇದಕ್ಕೆ ಇದು 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ನೋಡಿರಿ. ಇದು ನಾನು ಹಾಕಿರೋ ಸ್ಪೂನು ಸಣ್ಣದು, ಅದರಿಂದ 2 ಆಗುತ್ತೆ. ಖಾರ ಇನ್ನೂ ತಿನ್ನಂಗಿದ್ರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು, ಅದರೊಳಗೂ ಸ್ವಲ್ಪ ಖಾರ ಇರುತ್ತೆ ಮಸಾಲೆ ಒಳಗೆ, ಹಾಗಾಗಿ ನೋಡಿ ಹಾಕ್ಕೊಳ್ರಿ ಉಪ್ಪು ಮತ್ತು ಖಾರ.
ಆಮೇಲೆ ಈ ಟೈಮಿಗೆ ಸ್ವಲ್ಪ ಹುಳಿ ಒಳಗನ ಬದ್ನೆಕಾಯಿ ಫ್ರೈ ಆದ್ರೆ ಟೇಸ್ಟ್. ಹಾಗಾಗಿ ಹುಣಸೆ ಹಣ್ಣು ಸ್ವಲ್ಪ ಒಂದು ಗೋಲಿ ಗಾತ್ರದಷ್ಟು ನೆನೆಸಿಟ್ಟಿದ್ನೆಲ್ಲ, ಆ ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ಳೋಣ ಈಗ. ಇದ್ರೊಳಗನ ಇದು ಬದ್ನೆಕಾಯಿ ಫ್ರೈ ಆಗಬೇಕು, ಮತ್ತು ನೀರೇನು ಆ್ಯಡ್ ಮಾಡಬೇಡ್ರಿ. ಇದು ಸ್ವಲ್ಪ ಫ್ರೈ ಆಗಿಂದ ಸ್ವಲ್ಪ ಗೊಜ್ಜು ಥರ ಗಟ್ಟಿ ಆಗುತ್ತೆ. ಆವಾಗ ನಾವು ಅನ್ನಕ್ಕೆ ಇದನ್ನು ಕಲಸ್ಕೊಬೋದು. ನೋಡಿರಿ ಫ್ರೆಂಡ್ಸ್, ಇದು ಫ್ರೈ ಆಗಕತ್ತೈತಿ. ಅದ್ರೊಳಗನ ಬದ್ನೆಕಾಯಿನೂ ಸಹ ಕುದಿಯಾಕತ್ತಾವು. ನೀರೇನು ಆ್ಯಡ್ ಮಾಡೋಷ್ಟಿಲ್ಲ. ಇಷ್ಟಾದ್ರೆ ಒಂದು ಮೀಡಿಯಮ್ ಇದಕ್ಕೆ ಕುದಿಬೇಕು. ಜಾಸ್ತಿ ಬದ್ನೆಕಾಯಿ ಫ್ರೈ ಆದ್ರೆ ಟೇಸ್ಟ್ ಆಗಲ್ಲ. ಈಗ ನೋಡಿರಿ, ನಾನು 10 ರೂಪಾಯಿ ಪ್ಯಾಕೆಟಿಂದ ಒಂದು ವಾಂಗಿಬಾತ್ ಪೌಡ್ರ್ ತೊಗೊಂಡಿದ್ನಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಜಾಸ್ತಿ ಆದರೆ ಸ್ವಲ್ಪ ಮಸಾಲ ಮಸಾಲ ಅನಿಸುತ್ತೆ. ಇಷ್ಟಕ್ಕೆ ಒಂದು ಪ್ಯಾಕೆಟ್ ಸಾಕಾಗುತ್ತೆ. ಅಷ್ಟು ಹಾಕ್ಕೊಳ್ರಿ. ಹಾಕ್ಕೊಂಡು ಇದು ಒಂದು ಸಲ ಮಿಕ್ಸ್ ಕೊಡಿರಿ. ಅಂದರೆ ಇದು ಸ್ವಲ್ಪ ಫ್ರೈ ಆಯ್ತಂದ್ರೆ ಮಸ್ತ್ ಆಕೈತಿ. ಇದ್ರೊಳಗೆ ಹುಳಿ ಒಳಗೆ ಎಲ್ಲ ಮಸಾಲೆ ಎಲ್ಲ ಹಿಡ್ಕೊತೈತಿ. ಮತ್ತು ಇನ್ನು ಬೇರೆ ಏನು ಹಾಕೋದು ಅವಶ್ಯಕತೆ ಇಲ್ಲ. ನೋಡಿರಿ, ಇದು ರೆಡಿ ಆತು ಈಗ ಗೊಜ್ಜು. ಇಷ್ಟು ಬದನೆಕಾಯಿ ಇಷ್ಟು ಹದದೊಳಗೆ ಕುದ್ದಿದ್ರೆ ಸಾಕು. ನೋಡಿರಿ, ಅನ್ನಕ್ಕೆ ಇವಾಗ ನಾ ಕಲಸಿ ರೆಡಿ ಮಾಡಿಟ್ಟಿನಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಉದುರುದ್ರಾಗಿರೋ ಅನ್ನಕ್ಕೆ ವಾಂಗಿಬಾತ್ ಗೊಜ್ಜು ಕಲಸೀನಿ. ಸೂಪರ್ ಅಂದ್ರೆ ಸೂಪರ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಕೊಡಿರಿ, ವಿಡಿಯೋಗೊಂದು ಶೇರ್ ಮಾಡಿರಿ. Thank you.